ನಮ್ಮೆಲ್ಲ ನಾಯಕರಾದಂಥ ಮತ್ತು ವಿಶೇಷವಾಗಿ ಹಿಂದುಳಿದ ವರ್ಗಗಳ ಮತ್ತು ಶೋಷಿತ ಜನಾಂಗದ ಬಗ್ಗೆ ಅತ್ಯಂತ ಕಾಳಜಿ ವಹಿಸಿದಂಥ ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪನವರು ಈ ಎಲ್ಲ ಸಮುದಾಯಗಳನ್ನು ಮತ್ತು ಮಠಮಾನ್ಯಗಳ ಸ್ವಾಮೀಜಿಗಳನ್ನು ಒಗ್ಗೂಡಿಸಿ ಕ್ರಾಂತಿವೀರ ಬ್ರಿಗೇಡನ್ನು ಸಂಸ್ಥಾಪನೆ ಮಾಡಲು ಹಲವಾರು ಸುತ್ತಿನ ಮೀಟಿಂಗ್ ಮಾಡಿ ಇವತ್ತು ಅದೊಂದು ಅಂತಿಮ ಸ್ವರೂಪಕ್ಕೆ ಬಸವನ ಬಾಗೇವಾಡಿಯಲ್ಲಿ ಆಯಿತು. ಇವತ್ತು ಅನೇಕ ಸ್ವಾಮೀಜಿಗಳು ಮತ್ತು ಪೂಜ್ಯ ನಮ್ಮ ಕೆ ಎಸ್ ಈಶ್ವರಪ್ಪನವರು, ಕಾಂತೇಶ್ ಅವರು ಎಲ್ಲರೂ ಪಾಲ್ಗೊಂಡಿದ್ದರು. ಆ ಬ್ರಿಗೇಡಿನ ಕಾರ್ಯಾಧ್ಯಕ್ಷರಾಗಿ ಸನ್ಮಾನ್ಯ ಈಶ್ವರಪ್ಪ ಸಾಹೇಬರ ಚಿರಂಜೀವಿಯಾದಂಥ ಕಾಂತೇಶ್ ಅವರನ್ನು ನಿಯುಕ್ತಿ ಮಾಡಲಾಗಿದೆ. ಅದೇ ರೀತಿ ರಾಜ್ಯ ಈ ಬ್ರಿಗೇಡಿನ ಕ್ರಾಂತಿವೀರ ಬ್ರಿಗೇಡಿನ ಅಧ್ಯಕ್ಷರಾಗಿ ನನ್ನನ್ನು ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ರಾಜ್ಯ ಕಮಿಟಿಯ ಹಲವಾರು ಉತ್ಸಾಹಿ ಮತ್ತು ಕ್ರಿಯಾಶೀಲ ಯುವಕರನ್ನು ಇದರಲ್ಲಿ ಜೋಡಿಸಿ ಬರುವ ಫೆಬ್ರವರಿ ನಾಲ್ಕರಂದು ಒಂದು ಭವ್ಯವಾದ ಐತಿಹಾಸಿಕ ಕಾರ್ಯಕ್ರಮವನ್ನು ಬಸವಣ್ಣವರ ನಾಡಾದಂಥ ಬಸವನ ಬಾಗೇವಾಡಿಯಲ್ಲಿ ಒಂದು ಸಾವಿರದ ಎಂಟು ಸ್ವಾಮೀಜಿಗಳ ಪಾದ ಪೂಜೆಯೊಂದಿಗೆ ಈ ಬ್ರಿಗೇಡನ್ನು ಸ್ಥಾಪನೆ ಅವತ್ತು ಬಹಳ ಅದ್ಧೂರಿಯಾಗಿ ನಡೆಯಿತು. ತದನಂತರ ಅಲ್ಲಿ ಒಂದು ಭವ್ಯವಾದ ಮೆರವಣಿಗೆ, ಅನೇಕ ಪೂಜ್ಯರು ಮತ್ತು ಒಂದು ಪಾಂಡಿತ್ಯ ಅಲ್ಲಿ ನಡೀತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಯಾವ್ಯಾವ ಸಮುದಾಯಗಳು ಒಂದು ಸಾಮಾಜಿಕ ಸಮಾನತೆಯಿಂದ ದೂರ ಉಳಿದಿದ್ದಾವೆ, ಅದು ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಮತ್ತು ಧಾರ್ಮಿಕವಾಗಿರ್ಬೋದು, ಈ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ಈ ಬ್ರಿಗೇಡು ಕೆಲಸವನ್ನು ಪ್ರಾರಂಭ ಮಾಡ್ತದೆ. ಅದರ ಪೂರ್ವ ತಯಾರಿಯಾಗಿ ಇವತ್ತು ಸುಮಾರು ಎಂಟು ಎಕರೆ ಜಾಗವನ್ನು ನೋಡಿ ಅಲ್ಲಿ ಭವ್ಯವಾದ ಒಂದು ವೇದಿಕೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪೂರ್ವ ತಯಾರಿ ಬೇರೆ ಬೇರೆ ಅಲ್ಲಿ ಸ್ಥಳೀಯ ಪ್ರಮುಖರಿಗೆ ಜವಾಬ್ದಾರಿಯನ್ನು ಇವತ್ತು ನೀಡಲಾಗಿದೆ.
ಬ್ರಿಗೇಡ್ ಏನು ಮಾಡ್ತಾ ಇದ್ದೀವಿ?
ಇದು ಕ್ರಾಂತಿವೀರ ಅಂದರೆ ಕೇವಲ ಒಂದು ಸಮಾಜಕ್ಕಷ್ಟೇ ಅಲ್ಲ, ಸುಮಾರು ನೂರ ಐದು ಹಿಂದುಳಿದ ಜಾತಿಗಳು ಮತ್ತು ಅದರಲ್ಲಿ ಶೋಷಿತ ದಲಿತ ಜನಾಂಗವನ್ನು ಸಹಿತ ಇದರಲ್ಲಿ ಸೇರಿಸಿಕೊಂಡು ಈ ಸಂಘಟನೆ ಕಟ್ಟಲಾಗಿದೆ. ಅವರ ಸಮಾಜಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿ ಹೋರಾಟಗಳು ನಡೆದಿದ್ದಾವೆ. ಆ ಸರ್ಕಾರ ಹಂತದಲ್ಲಿ ಅದರ ಪ್ರಕ್ರಿಯೆ ಇದೆ, ಅದಕ್ಕೆ ತೀರ್ಮಾನಗಳು ಮತ್ತು ಮೀಸಲಾತಿ ವ್ಯವಸ್ಥೆಯಲ್ಲಿ ಅದು ನಡೀತದೆ. ಆದರೆ ನಾವು ಮೀಸಲಾತಿ ಒಂದೇ ವಿಷಯ ಅಲ್ಲ, ಈ ವಕ್ಫ್ ಏನು ದೇವಸ್ಥಾನಗಳು, ಸಣ್ಣ ಪುಟ್ಟ ಮಠಗಳು ಅನೇಕ ವಕ್ಫ್ ಆಸ್ತಿಯಾಗಿ ಪರಿವರ್ತನೆ ಆಗಿದೆ. ಆ ದಿಶೆಯಲ್ಲೂ ಸಹಿತ ಈಗಾಗಲೇ ಹೋರಾಟಗಳು ಪ್ರಾರಂಭ ಆಗಿದ್ದಾವೆ. ಮತ್ತು ಮುಂದಿನ ದಿನಗಳಲ್ಲಿ ಈ ಸಂಘಟನೆ ಅನೇಕ ಕಾರ್ಯಕರ್ತರನ್ನು ಬೆಳೆಸುವ ಮೂಲಕ ಅವರಿಗೊಂದು ಸಾಮಾಜಿಕ ರಾಜಕೀಯ ಸ್ಥಾನಮಾನವನ್ನು ಕೊಡಲಿಕ್ಕೆ ತನ್ನದೇ ಆದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾರೆ. ಇದಕ್ಕೆ ಒಂದು ಸ್ವಾಮೀಜಿಗಳ ಒಂದು ಸಲಹಾ ಸಮಿತಿಯನ್ನು ಸಹಿತ ಮಾಡಲಾಗಿದೆ. ಅದಕ್ಕೆ ಮಕನಾಪುರದ ಪೂಜ್ಯರು ಅದರ ಅಧ್ಯಕ್ಷರಾಗಿದ್ದಾರೆ.